ನಮಸ್ಕಾರ. ಕಲ್ಲಪ್ಪಣ್ಣನ ಜೊತೆ ಮಾತಾಡುವ ಸಂದರ್ಭದಲ್ಲಿ ಒಂದು ಮಾತು ನನ್ನ ಕಡೆಯಿಂದ ಹೋಯ್ತು. ಏನಂದ್ರೆ, ಬದುಕಿದ್ರೆ ಹುಲಿ ಹಂಗ್ ಬದುಕಬೇಕು, 100 ದಿನ ಇಲಿ ಹಂಗ್ ಬದುಕೋದ್ಕಿಂತಲೂ 100 ದಿನ ಹುಲಿ ಹಂಗ್ ಬದುಕಬೇಕು ಅನ್ನೋ ಮಾತು ನಾನು ಆಡಿದ್ದೆ. ಅದ್ಯಾವುದೋ ಒಂದು ಪ್ರಸಂಗ ಬಂದಿತ್ತು. ಆ ಪ್ರಸಂಗಕ್ಕೆ ತಕ್ಕಂತೆ 100 ದಿನ ಇಲಿ ಬದುಕೋದ್ಕಿಂತಲೂ 100 ದಿನ ಹುಲಿ ಹಂಗ್ ಬದುಕಬೇಕು ಅಂತ ನಾ ಅಂದಿದ್ದೆ. ಕಲ್ಲಪ್ಪಣ್ಣಂದ ನನ್ನ ಮಾತು ಕೇಳಿ, ನೋಡತ್ತಮ್ಮ, ಹುಲಿ ಹಂಗ್ ಬದುಕೋದು ಇಲಿ ಹಂಗ್ ಬದುಕೋದು ಎಲ್ಲ ಬಿಡ್ಬೇಕು, ಮೊದಲು ನಾವು ಕತ್ತಿ ಹಂಗ್ ಬದುಕಬೇಕು ಅಂತಂದ. ನನಗನ್ನಿಸ್ತು, ಏನಿದು ಮಾತು, ಹುಲಿಯಂತೆ ಬದುಕೋದು ಒಂದು ಸಮಾಜದಲ್ಲಿ ಪ್ರಚಲಿತದಲ್ಲಿರ್ತಕ್ಕಂಥದ್ದು, ಇದು ಯಾವುದು ಅಂತ ನನಗೆ ಗೊತ್ತಾಯ್ತು. ಏನ್ ಪಾಯಣ ಅಂತ ಕೇಳ್ದೆ. ಆಗ ಕಲ್ಲಪ್ಪನ ಹೇಳ್ತಾನ, ನಾವು ನಮ್ಮ ಜೀವನದಲ್ಲಿ ಹುಲಿಯಂತೆ ಅದ್ದೂರಿಯಾಗಿ ಧೈರ್ಯದಿಂದ ಬಿಂದಾಸಾಗಿ ಬದುಕಬೇಕಂತಂದ್ರೆ 18ರಿಂದ 35 ವಯಸ್ಸಿನ ತನ ಕತ್ತಿ ಹಂಗ್ ಬದುಕಬೇಕು. ಅಂದಾಗ ಮಾತ್ರ ಮುಂದಿನ ಜೀವನ ಹುಲಿಯಂತೆ ಬದುಕಲಿಕ್ಕೆ ಸಾಧ್ಯ ಅದ, ಇಲ್ಲಂದ್ರೆ ಇಲ್ಲ ಅಂತಂದ. ನಾನು ಇನ್ನೊಂದ್ ಸ್ವಲ್ಪ ಬಿಡಿಸಿ ಹೇಳಪ್ಪ ಅಂದೆ. ಆಗತ್ತ ಹೇಳ್ದ, ನಾವು 18ರಿಂದ 35ನೇ ವಯಸ್ಸಿನವರೆಗೂ ನಮ್ಮ ಜೀವನ ನಾವು ಗಟ್ಟಿ ಮಾಡ್ಕೊಳ್ಬೇಕಾಗಿತ್ತು, ಸ್ಥಿರ ಮಾಡ್ಕೊಳ್ಬೇಕಾಗಿತ್ತು. ಅಲ್ಲಿ ನಾವು ಕತ್ತಿಯಂಗೆ ದುಡಿಬೇಕು. ಕತ್ತಿಯಂತೆ ಶ್ರಮವಹಿಸಿ ದುಡ್ತಾ ಹೋದೆವು ಅಂತಂದ್ರ ಮುಂದೆ ನಾವು ಹುಲಿಯಂತೆ ಬದುಕಲು ಸಾಧ್ಯ ಆಗ್ತದ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಮಾತು ಕಲ್ಲಪ್ಪನಂದ. ಅದು ಕೂಡ ಸತ್ಯನೇ. 18ರಿಂದ 35 ವಯಸ್ಸು ಏನ್ ಮನುಷ್ಯರ ಜೀವನದಲ್ಲಿ ಅದ, ಅದು ಆ ಮನುಷ್ಯನಿಗೆ ಭದ್ರ ಬುನಾದಿಯಾಗಿ ನಿಲ್ತಕ್ಕಂಥ ಒಂದು ಸಮಯ. ಆ ಮನುಷ್ಯನ ಭವಿಷ್ಯವೇ ಈ ವರ್ಷಗಳ ಮೇಲೆ ಇದೆ. ನಮ್ಮ ಇಡೀ ಜೀವನ ಹೆಂಗಾಗ್ತದ ಅನ್ನೋದು ಇಲ್ಲಿ ಕಂಡು ಬರ್ತದೆ ನಮ್ಗೆ. 18ರಿಂದ 35 ವಯಸ್ಸಿನವ ಆ 17 ವರ್ಷದ ಸಮಯವನ್ನು ನಾವು ಶ್ರಮಪಟ್ಟು ದುಡ್ಕೊಂತ ಹೋದೆವು ಅಂತಂದ್ರ ಮುಂದಿನ ಜೀವನ ಬಹಳ ಸೊಗಸಾಗಿ ಇರ್ತದೆ. ನಾವೇನಾದ್ರೂ 100 ವರ್ಷ ಬದುಕ್ದೇವಂದ್ರ ಈ 18 ವರ್ಷದ ಶ್ರಮದಿಂದ ಮುಂದಿಂದು ನಾವು 65 ವಯಸ್ಸು ಆರಾಮಾಗಿ ಕಳಿಬೋದು. 65 ವರ್ಷಗಳು ನಾವು ಸುಂದರವಾಗಿ ಕಳಿಬೋದು. 100 ವರ್ಷ ವಯಸ್ಸಿತ್ತು.
ಇನ್ನು 80 ಇತ್ತಂದ್ರೆ 45 ವರ್ಷಗಳನ್ನ ನಾವು ನಿಶ್ಚಿಂತೆಯಿಂದ ಕಳೀಬಹುದು. ಯಾಕಂದ್ರೆ ಬದುಕಿಗೊಂದು ಭದ್ರ ಬುನಾದಿ ನಾವು ನಿರ್ಮಿಸಿರ್ತೀವಿ, ಅದರ ಮೇಲೆ ನಮ್ಮ ಬದುಕಿನ ಭವ್ಯವಾದ ಅರಮನೆಯ ನಿರ್ಮಾಣ ಆಗೇ ಇರ್ತದ. ಈ ವಯಸ್ಸಿನಲ್ಲಿ ನಾವೇನಾದ್ರೂ ಮೈಗಳ್ತನ ಮಾಡ್ಕೊಂತ ಹೋದೆವು, ಅಲಕ್ಷ್ಯತನ ಮಾಡ್ಕೊಂತ ಹೋದೆವು ಅಂತಂದ್ರ ನಮ್ಮ ಜೀವನದಲ್ಲಿ ಯಾವುದೂ ಸ್ಥಿರತೆ ಬರೋದಿಲ್ಲ. ಅಸ್ಥಿರವಾದ ಜೀವನ ನಮ್ದಾಗ್ತದ. ಮುಂದೆ ನಮ್ಮ 45 ವಯಸ್ಸು, 65 ವರ್ಷದವರೆಗೂ ಬದುಕು ಒಂದು ಹೋರಾಟಮಯವಾಗಿರ್ತದೆ. ಆವಾಗ ಕತ್ತೆಯಂಗ ಅಲ್ಲಿ ಬದುಕಬೇಕಾಗ್ತದೆ. ಇಲ್ಲಿ ಹುಲಿಯಂತೆ ಬದುಕಿದ್ರೆ ಮುಂದೆ ಅಲ್ಲಿ ಕತ್ತೆಯಂತೆ ಬದುಕಬೇಕಾಗ್ತದೆ. ಅದಕ್ಕೆ ಆಯ್ಕೆ ನಮ್ಮ ಕಡೆಗೆ. ಈಗಿನ ಯುವಜನರಲ್ಲಿ ಇದು ಅವಶ್ಯವಾಗಿ ಅರಿವಿಗೆ ಬರಬೇಕಾದಂತ ವಿಚಾರ ಅದ. ಈ ಮಾತನ್ನು ನಾವು ಗಮನದಲ್ಲಿ ಇಟ್ಕೊಳ್ಳೇಬೇಕು. ವಿದ್ಯಾರ್ಥಿ ಜೀವನದಲ್ಲಿ ನಾವೆಷ್ಟು ಶ್ರಮವಹಿಸಿ ದುಡಿತೀವಿ, ಆ 10ನೇ ವಯಸ್ಸಿನಿಂದ ಹಿಡ್ಕೊಂಡ್ರು ತಪ್ಪಿಲ್ಲ. 10ರಿಂದ 35 ವಯಸ್ಸು, 25 ವರ್ಷ ನಾವು ಬಹಳ ಕಷ್ಟಪಟ್ಟು ಚೆನ್ನಾಗಿ, ಯಾಕಂದ್ರೆ 10ನೇ ವಯಸ್ಸಿನಲ್ಲಿ ಇನ್ನೂ ಅಷ್ಟು ತಿಳುವಳಿಕೆ ಮೂಡಿರಲ್ಲ. 15ನೇ ವಯಸ್ಸಿಗೆ ಒಂದು ಲೆಕ್ಕಕ್ಕೆ ತಿಳುವಳಿಕೆ ಮೂಡ್ತದ. ಆ 15ನೇ ವಯಸ್ಸಿನಿಂದ ಅಥವಾ PUCಲಿಂದ ನಮ್ದು 11ನಿಂದ ನಮ್ದು ಚೆನ್ನಾಗಿ ಅಭ್ಯಾಸ ಮಾಡೋದ್ರ ಕಡೆಗೆ ಗಮನ ಕೊಟ್ಟೆವು, ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಡೆಗೆ ನಾವು ಗಮನ ಕೊಟ್ಟೆವು, ಒಳ್ಳೊಳ್ಳೆ ಕಂಪನಿಯ ಕೆಲಸಗಳನ್ನ ಗಳಿಸಿಕೊಳ್ಳುವತ್ತ, ಅರ್ಹತೆಗಳನ್ನ ಗಳಿಸುವತ್ತ ನಮ್ಮ ಗಮನ ಕೊಟ್ಟೆವು ಅಂತಂದ್ರ ಆಗ ನಮ್ಮ ಬದುಕು 25-30 ವರ್ಷನಾಗೆ ಸೆಟ್ಲ್ ಆಗಿಬಿಡ್ತದೆ. 35 ಮುಗಿತು, 30 ವರ್ಷನಾಗ ಸೆಟ್ಲ್ ಆಗ್ತದ. ಸೆಟ್ಲ್ ಆದ ನಂತರನೂ ನಾವು ಮೈ ಮೆರೆಯುವಂಗಿಲ್ಲ. ಅಲ್ಲಿ ಚೆನ್ನಾಗಿ ದುಡಿದು ಸರಿಯಾಗಿ ನಮ್ಮ ಸ್ಥಾನವನ್ನ ಸ್ಥಿರಗೊಳಿಸ್ಕೊಳ್ಬೇಕು. ಯಾವುದೇ ಒಂದು ಕೆಲಸ ಸಿಕ್ಕದಂದ್ರೂ ಕೂಡ ಆ ಕೆಲಸದಲ್ಲಿ ನಾನು ಪ್ರಾವೀಣ್ಯತೆ ಪಡೆಯುವವರೆಗೂ ನನ್ನ ಗೌರವ ಇರೋದಿಲ್ಲ. ಯಾವಾಗ ಆ ಕೆಲಸದಲ್ಲಿ ಒಂದು ಪ್ರಾವೀಣ್ಯತೆ ಬರ್ತದ, ಆ ಕೆಲಸದಲ್ಲಿ ನಮಗೆ ಸರಿಯಾದ ಕಾನ್ಫಿಡೆನ್ಸ್ ಬರ್ತದ, ಆವಾಗ ಗೌರವ ಸಿಗಕ್ಕೆ ಶುರುವಾಗ್ತದ ಮತ್ತು ಅಲ್ಲಿ ನಮ್ಮ ಸ್ಥಾನ ಭದ್ರ ಆಗ್ತದೆ. ಆ ನಂತರನೇ ನಾವು ಹುಲಿಯಂತೆ ಬದುಕಲು ಸಾಧ್ಯ ಆಗ್ತದ. ಅಲ್ಲಿವರೆಗೂ ಎಲ್ಲ ಅಲ್ಲಿಯಂತೆ ನಾವು ಕತ್ತೆಯಂತೆಯೇ ಬದುಕಬೇಕು. ಕತ್ತೆ ಯಾವ ರೀತಿ ದುಡಿಮೆ ಮಾಡ್ತದ ಅದೇ ರೀತಿ ದುಡಿಮೆ ನಾವು ಮಾಡಬೇಕು. ಮೈ ಮೆರೆತು ದುಡಿತಾ ಹೋಗ್ಬೇಕು. ಆ ನಂತರ ಅನುಭವಿಸೋದಿಲ್ಲದೆ ಮಧ್ಯ ಮಧ್ಯದಲ್ಲಿ ಸಾಕಷ್ಟು ನಮ್ಗೆ ಸಂತೋಷ ಅನುಭವಿಸೋಕ್ ಸಮಯ ಸಿಕ್ಕೇ ಸಿಕ್ತು. ಎಷ್ಟೇ ನಾವು ಕಷ್ಟಪಟ್ಟು ದುಡಿತೀವಿ ಅಂದ್ರೂ ಕೂಡ ಮಧ್ಯದಲ್ಲಿ ನಾವು ಖುಷಿಯನ್ನು ಅನುಭವಿಸಬಹುದು. ಅದನ್ನ ಅನುಭವಿಸ್ತಾ ಇದ್ದೇವಂತಂದ್ರ ನಮ್ಮ ಬದುಕು ಮುಂದೆ ಚಂದ ನಿರ್ಮಾಣ ಆಗ್ತದ.
ಈ ಸಂದರ್ಭದಲ್ಲಿ, ದುಡಿಯುವಂಥ ಸಂದರ್ಭದಲ್ಲಿ ಅನೇಕರು ಅನೇಕ ರೀತಿ ಮಾತಾಡ್ತಿರ್ತಾರ, ಕಾಲೆಳಿತಿರ್ತಾರ, ನಮ್ಮ ಏಳಿಗೆಯನ್ನು ಸಹಿಸೋದಿಲ್ಲ. ಅಂಥದ್ದನ್ನು ಗಮನ ಇಟ್ಕೋಬೇಕು. ಅಲ್ಲಿನೂ ಕೂಡ ನಾವು ಎಚ್ಚರದಿಂದ ಅವ್ರವ್ರ ಕಡೆಗೆ ಗಮನ ಕೊಡದೆ ನಮ್ಮ ಗುರಿ ಕಡೆಗೆ ನಾವು ಗಮನ ಕೊಟ್ಕೊಂಡು ಹೋಗ್ಬೇಕಷ್ಟೇ. ಇತರರ ಕಡೆಗೆ ಗಮನ ಕೊಡುವ ಅವಶ್ಯಕತೆ ಇಲ್ಲ. ಅವ್ರ ಜೀವನ ಅವ್ರ ಸಂಕಟ ಅದ, ನಮ್ಮ ಜೀವನ ನಮ್ಮ ಸಂಕಟ ಅದ. ನಮ್ಮ ಜೀವನದ ಏಳಿಗೆಯನ್ನ ನಾನು ಸಾಧಿಸ್ಬೇಕಾಗ್ಯದ, ಅದನ್ನ ನಾನು ಸಾಧಿಸೇ ಸಾಧಿಸ್ತೀನಿ ಅಂತ ನಿರ್ಧಾರ ಮಾಡಿ ನಾವು ಒಂದೇ ಏಕಚಿತ್ತದಿಂದ ಒಂದೇ ಕಡೆಗೆ ನಮ್ಮ ಗಮನ ಇರ್ಬೇಕು. ಏಕಚಿತ್ತದಿಂದ ಕೆಲಸ ಮಾಡ್ತಾ ಹೊಂಟೇವು ಅಂತಂದ್ರ ಯಶಸ್ಸು ನಮ್ದಾಗ್ತದ. ನಾವು ಯಶಸ್ವಿ ಆದ ನಂತರ ಮತ್ತೊಬ್ಬರಿಗೆ ಸಹಾಯ ಮಾಡುವ ಸಾಮರ್ಥ್ಯ ನಮ್ಮಲ್ಲಿ ಬರ್ತದ. ಬಂದಾಗ ನಾವು ಅವಾಗ ಇತರರಿಗೆ ಸಹಾಯ ಮಾಡೋಣ. ಮೊದಲು ನಮ್ಮ ಸ್ಥಿರತೆಯನ್ನ ನಾವು ಗಳಿಸ್ಬೇಕು, ಆನಂತರ ಮತ್ತೊಬ್ಬರಿಗೆ ಸಹಾಯ ಮಾಡೋದನ್ನ ವಿಚಾರ ಮಾಡಬೇಕು. ಮತ್ತು ಬೇರೆಯವರು ಏನೇ ಅನ್ನಲಿ ತಲೆ ಕೆಡಿಸೋಂಗಿಲ್ಲ, ನನ್ನ ಗುರಿ ಮುಖ್ಯ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಧನ್ಯವಾದಗಳು.